ಕೋಲ್ಕತ್ತಾದಲ್ಲಿ ಪಂಜಾಬ್ ತಂಡ ಹೊಸ ಇತಿಹಾಸವನ್ನ ಬರೆದಿದೆ. ಕಳೆದ ರಾತ್ರಿ ನಡೆದ ಕೆಕೆಆರ್ ಮತ್ತು ಪಂಜಾಬ್ ಕಿಂಗ್ಸ್ ನಡುವಿನ ಪಂದ್ಯದಲ್ಲಿ ಪಂಜಾಬ್ ತಂಡ ಎಂಟು ವಿಕೆಟ್ಗಳ ಗೆಲುವನ್ನ ದಕ್ಕಿಸಿಕೊಂಡಿದೆ. ಟಾಸ್ ಗೆದ್ದು ಬೌಲಿಂಗ್ ಆಯ್ಕೆ ಮಾಡಿಕೊಂಡ ಪಂಜಾಬ್ ತಂಡ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡವನ್ನ ನಿಗದಿತ ಇಪ್ಪತ್ತು ಓವರ್ಗಳಿಗೆ ಇನ್ನೂರ ಅರವತ್ತೊಂದು ರನ್ಗಳಿಗೆ ಕಟ್ಟಿಹಾಕ್ತು. ಬಳಿಕ ರನ್ ಚೇಸಿಂಗ್ನಲ್ಲಿ ಪಂಜಾಬ್ ತಂಡ ಎರಡು ವಿಕೆಟ್ ನಷ್ಟಕ್ಕೆ ಕೇವಲ ಹದಿನೆಂಟು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಇನ್ನೂರ ಅರವತ್ತೆರಡು ರನ್ ಗಳಿಸುವ ಮೂಲಕ ಎದುರಾಳಿ ವಿರುದ್ಧ ಗೆಲುವನ್ನ ದಾಖಲಿಸಿತು. ಈ ಮೂಲಕ ಐಪಿಎಲ್ನಲ್ಲಿ ತಂಡವೊಂದು ರನ್ ಚೇಸ್ನಲ್ಲಿ ಇನ್ನೂರ ಐವತ್ತು ರನ್ಗಳಿಗೂ ಅಧಿಕ ರನ್ ಗಳಿಸಿದ ದಾಖಲೆಯನ್ನ ಪಂಜಾಬ್ ತಂಡ ತನ್ನ ಹೆಸರಿಗೆ ಬರೆದುಕೊಳ್ತು. ಇದಷ್ಟೇ ಅಲ್ಲದೆ ಅತ್ಯಂತ ದೊಡ್ಡ ಮೊತ್ತದ ಟಾರ್ಗೆಟ್ ಅನ್ನ ಬೆನ್ನಟ್ಟಿ ಗೆಲುವು ದಾಖಲಿಸಿದ ತಂಡ ಎಂಬ ದಾಖಲೆಯನ್ನು ಕೂಡ ಪಂಜಾಬ್ ನಿರ್ಮಿಸಿದೆ. ಪ್ರಭಾ ಸಿಮ್ರಾನ್ ಸಿಂಗ್ ಮತ್ತು ಜಾನಿ ಬೇರ್ಸ್ಟೋ ಕೇವಲ ಐದು ಪಾಯಿಂಟ್ ಆರು ಓವರ್ಗಳಲ್ಲಿ ಮೊದಲ ವಿಕೆಟ್ಗೆ ತೊಂಬತ್ಮೂರು ರನ್ ಗಳಿಸುವ ಮೂಲಕ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನವನ್ನ ನೀಡಿದ್ರು. ಕೋಲ್ಕತ್ತಾದಲ್ಲಿ ನಡೆದ ಪಂಜಾಬ್ ಮತ್ತು ಕೆಕೆಆರ್ ನಡುವಿನ ಪಂದ್ಯ ನಿಜಕ್ಕೂ ಕೂಡ ರಣರೋಚಕವಾದಂತ ಪಂದ್ಯ. ಅಷ್ಟಕ್ಕೂ ಕೋಲ್ಕತ್ತಾ ಮೊದಲು ಬ್ಯಾಟಿಂಗ್ ಅನ್ನ ಮಾಡ್ತು. ಬ್ಯಾಟಿಂಗ್ ಮಾಡಿರುವಂತ ಕೋಲ್ಕತ್ತಾ ಬರೋಬ್ಬರಿ ಇನ್ನೂರ ಅರವತ್ತೊಂದು ರನ್ ಅನ್ನ ಕಲೆ ಹಾಕ್ತು. ಪಂಜಾಬ್ಗೆ ಇಷ್ಟೊಂದು ದೊಡ್ಡ ಮೊತ್ತದ ರನ್ ಅನ್ನ ಚೇಸ್ ಮಾಡೋದಕ್ಕೆ ಸಾಧ್ಯನಾ ಎನ್ನುವ ಪ್ರಶ್ನೆ ಎಲ್ಲಾ ಕ್ರಿಕೆಟಿಗರಲ್ಲೂ ಕೂಡ ಮೂಡಿತ್ತು. ಆದ್ರೆ ಪಂಜಾಬ್ ಅದನ್ನ ಛಲವಾಗಿ ತೆಗೆದುಕೊಂಡು, ಯಾಕಂದ್ರೆ ಪಂಜಾಬ್ಗೆ ಇದು do or die ಪಂದ್ಯವಾಗಿತ್ತು. ಪ್ಲೇ ಆಫ್ಗೆ ತಲುಪಬೇಕು ಅಂದ್ರೆ ಪಂಜಾಬ್ ಈ ಪಂದ್ಯದಲ್ಲಿ ಗೆಲ್ಲಲೇಬೇಕಾದಂತ ಅನಿವಾರ್ಯತೆ ಇತ್ತು. ಯಾಕಂದ್ರೆ ಪಾಯಿಂಟ್ ಟೇಬಲ್ ನಲ್ಲಿ ಒಂಬತ್ತನೇ ಸ್ಥಾನದಲ್ಲಿ ಇದ್ದಂತ ಪಂಜಾಬ್ ಕೇವಲ ಗಳಿಸಿದ್ದು ನಾಲ್ಕು ರನ್ ನಾಲ್ಕು ಅಂಕಗಳನ್ನ. ಹಾಗಾಗಿ ತನ್ನ ಅಂಕಗಳನ್ನ ಹೆಚ್ಚಿಸ್ಕೊಳ್ಳದೆ ಇದ್ದಿದ್ರೆ ಪ್ಲೇ ಆಫ್ಗೆ ತಲುಪೋದು ತುಂಬಾನೇ ಕಷ್ಟದ ಪರಿಸ್ಥಿತಿ ಇತ್ತು. ಹಾಗಾಗಿ ಪಂಜಾಬ್ ಈ ಪ್ಲೇ ಆಫ್ ತಲುಪೋದಕ್ಕೆ do or die ಪಂದ್ಯದಲ್ಲಿ ತನ್ನ ಬೆಸ್ಟ್ ಅನ್ನ ನೀಡಿದ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿವರೆಗೂ ಯಾವುದೇ ತಂಡವಾಗಿರ್ಬೋದು ಇನ್ನೂರ ಅರವತ್ತು ರನ್ಗಳನ್ನ ಚೇಸ್ ಮಾಡಿದ ಇತಿಹಾಸವೇ ಇಲ್ಲ. ಅದು ಕೂಡ ಟಿ ಟ್ವೆಂಟಿಯಲ್ಲಿ. ಟಿ ಟ್ವೆಂಟಿಯಲ್ಲಿ ಪಂಜಾಬ್ ಕಿಂಗ್ಸ್ ತಂಡ ಬರೋಬ್ಬರಿ ಇನ್ನೂರ ಅರವತ್ತೊಂದು ರನ್ಗಳನ್ನ ಚೇಸ್ ಮಾಡಿ ಇನ್ನೂರ ಅರವತ್ತೆರಡು ರನ್ಗಳನ್ನ ಗಳಿಸಿ, ಅದು ಕೂಡ ಎಂಟು ಬಾಲ್ ಇನ್ನು ಬಾಕಿ ಇರುವಾಗ್ಲೇ ಕೇವಲ ಎರಡು ವಿಕೆಟ್ ಅನ್ನ ಕಳ್ಕೊಂಡು ಇಷ್ಟು ಸಾಧನೆಯನ್ನ ಮಾಡಿರುವಂತದ್ದು ನಿಜಕ್ಕೂ ಕೂಡ ಒಂದು ಬಹು ಬೃಹತ್ ದಾಖಲೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಶಶಾಂಕ್ ಸಿಂಗ್ ಹಾಗೂ ಬೆರೆಸ್ಟೋ ತಮ್ಮ ಅದ್ಭುತ ಪ್ರದರ್ಶನವನ್ನ ನೀಡಿದ್ರು. ಬೆರೆಸ್ಟೋ ಕೇವಲ ನಲವತ್ಮೂರು ಬಾಲ್ಗಳಲ್ಲಿ ನೂರ ಎಂಟು ರನ್ ಗಳಿಸಿದ್ರೆ ಶಶಾಂಕ್ ಸಿಂಗ್ ಕೂಡ ಕೇವಲ ಇಪ್ಪತ್ತು ಬಾಲ್ಗಳಲ್ಲಿ ಅರವತ್ತಕ್ಕೂ ಹೆಚ್ಚು ರನ್ಗಳನ್ನ ಕಲೆ ಹಾಕಿದ್ರು. ಈ ಮೂಲಕ ಪಂಜಾಬ್ ಕಿಂಗ್ಸ್ ತಂಡದಲ್ಲಿ ಈ ಇಬ್ಬರು ಕೂಡ ಅದ್ಭುತ ಪ್ರದರ್ಶನವನ್ನ ನೀಡುವ ಮೂಲಕ ತಂಡವನ್ನ ಗೆಲುವಿನ ದಡಕ್ಕೆ ಸೇರಿಸಿದ್ರು. ಈ ಮೂಲಕ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡವು ಬೃಹತ್ ಮೊತ್ತವನ್ನ ಕಲೆ ಹಾಕಿದ್ರು ಕೂಡ ಗೆಲ್ಲೋದಕ್ಕೆ ಸಾಧ್ಯವಾಗಿಲ್ಲ.